ಅನೇಕ ಜನರ ಸಂತರ ಶರಣರ ಅನುಭವಾಮೃತಗಳು ಅವರೆಲ್ಲ ಈ ನೆಲದ ಮಣ್ಣಿನಲ್ಲೇ ಬಿಟ್ಟು ಹೋದದ್ದು ಯಾಕೆ? ಯಾತಕ್ಕೋಸ್ಕರ ಇವುಗಳ ರಚನೆ ಮಾಡಿದರು? ಅವರೇನು ಹೆಸರಿಗಾಗಿ ಇವುಗಳ ರಚನೆ ಮಾಡಿದರು ಅಥವಾ ಬಹಳಷ್ಟು ಪ್ರಸಿದ್ಧಿಯನ್ನು ಪಡಿಬೇಕನ್ನುವಂಥ ಅಭೀಪ್ಸೆ ಇತ್ತು? ಯಾವುದಕ್ಕೋಸ್ಕರ ಇವುಗಳನ್ನೆಲ್ಲ ರಚನೆ ಮಾಡಿ ಈ ಮನುಕುಲದ ಮಧ್ಯದಲ್ಲಿ ಬಿಟ್ಟು ಹೋದರು? ಎಲ್ಲ ದಾರ್ಶನಿಕರು, ಶರಣರು, ಸಂತರು ಇವರೆಲ್ಲ ದರ್ಶನಗಳಾಗಲಿ, ಉಪನಿಷತ್ತುಗಳಾಗಲಿ, ವಚನಗಳಾಗಲಿ, ಅವರ ಅನುಭವಾಮೃತದ ವಚನಗಳಾಗಲಿ, ಅವು ಯಾವಗಳನ್ನು ಅವರ ಹೆಸರಿಗಾಗಿಯೂ ಬರೆದಿದ್ದಲ್ಲ, ಪ್ರಶಸ್ತಿಗಾಗಿಯೂ ಬರೆದಿದ್ದಲ್ಲ, ಈ ಜನರನ್ನು ಸ್ವರ್ಗಕ್ಕೆ ಕರ್ಕೊಂಡು ಹೋಗಬೇಕಂತನೂ ಬರೆದಿದ್ದಲ್ಲ. ಬದಲಾಗಿ ಮನುಷ್ಯರು ಬದುಕುವ ಈ ಭೂಮಿ ಸ್ವರ್ಗವಾಗಬೇಕನ್ನುವುದೇ ಅವರೆಲ್ಲರ ಆಶಯವಾಗಿತ್ತು. ಮನುಷ್ಯ ಬದುಕುವ ಈ ಭೂಮಿ ಸ್ವರ್ಗವಾಗಬೇಕನ್ನೋದು ಅವರ ಪರಿಕಲ್ಪನೆಯಾಗಿತ್ತು. ಕಲ್ಪನೆಯ ಸ್ವರ್ಗಕ್ಕಿಂತ ವಾಸ್ತವಿಕ ಬದುಕು ಬಹಳ ಮುಖ್ಯವಾಗಿತ್ತು. ಈ ಬದುಕು ಹೇಗಿದೆ, ಈ ಬದುಕಿನ ಪ್ರಯಾಣ ಎಲ್ಲಿಂದ ಎಲ್ಲಿಯವರೆಗೆ, ಎಲ್ಲಿ ಆರಂಭವಾಗ್ತದೆ, ಯಾವಾಗ ಮುಕ್ತಾಯವಾಗ್ತದೆ, ಈ ದೇಶದ ದಾರ್ಶನಿಕರು ಬಹಳಷ್ಟು ಅದ್ಭುತವಾಗಿ ಇದನ್ನು ಸಂಶೋಧನೆ ಮಾಡಿದರು. ಜೀವನದ ಎಳೆ ಎಳೆಗಳನ್ನು ಬಿಡಿಸಿ ನೋಡಿದರು. ಈ ಜೀವನ ಎಲ್ಲಿ ಪ್ರಾರಂಭ ಆಯಿತು, ಈ ಜೀವನ ಮುಕ್ತಾಯ ಆಗುವುದು ಯಾವಾಗ? ಒಬ್ಬ ಋಷಿ ಒಂದು ಸುಂದರ ಮಾತು ಬರೀತಾನೆ. ಯಾವತ್ ಪವನೋ ನಿವಸತಿ ದೇಹೆ ತಾವತ್ ಕುಶಲಂ ಪೃಚ್ಛತಿ ಗೇಹೆ ಗತವತ್ ವಾಯೌ ದೇಹಾಪಾಯೆ ಭಾರ್ಯಾ ಬಿಭ್ಯತಿ ಅಸ್ಮಿನ್ ಕಾಯೆ. ಎಲ್ಲಿಯವರೆಗೆ ಕಣ್ಣು ನೋಡ್ತದೆ, ಎಲ್ಲಿಯವರೆಗೆ ಕಿವಿ ಕೇಳ್ತದೆ, ಎಲ್ಲಿಯವರೆಗೆ ಬುದ್ಧಿ ವಿಚಾರ ಮಾಡ್ತದೆ, ಎಲ್ಲಿಯವರೆಗೆ ಮನಸ್ಸು ಭಾವನೆಗಳನ್ನು ಭಾವಿಸ್ತದೆ, ಎಲ್ಲಿಯವರೆಗೆ ಕೈ ಕಾರ್ಯಗಳನ್ನು ಮಾಡ್ತದೆ, ಎಲ್ಲಿಯವರೆಗೆ ಕಾಲು ನಡೀತೈತಿ ಅಂದ್ರೆ, ಎಲ್ಲಿಯವರೆಗೆ ಈ ದೇಹದೊಳಗೆ ಉಸಿರಿರ್ತದೆ ಅಲ್ಲಿಯವರೆಗೆ ಕಣ್ಣು ನೋಡುತ್ತದೆ, ಕಿವಿ ಕೇಳ್ತದೆ, ಕೈ ಕಾರ್ಯಗಳನ್ನು ಮಾಡ್ತದೆ, ಕಾಲು ನಡೀತದೆ, ಬುದ್ಧಿ ಚಿಂತಿಸ್ತದೆ. ಯಾವಾಗ ಉಸಿರು ನಿಂತಿತು ಜೀವನನೂ ನಿಂತು ಹೋಗ್ತದೆ. ಉಸಿರಿನೊಂದಿಗೆ ಜೀವನವೂ ನಿಂತು ಹೋಗ್ತದೆ. ಅಂದರೆ ಈ ಬದುಕು ಅಂದ್ರೆ ಇದು ಉಸಿರಿನ ಲೀಲಾವಿಲಾಸ ಅಷ್ಟೇ. ಈ ಬದುಕೇನಿದೆ ಇದೊಂಥರ ಇಸ್ಪಿಟ್ ಆಟ ಇದ್ದಂಗೆ. ಆಡೋರಿಗೆಲ್ಲ ಗೊತ್ತಿರ್ತದೆ ನೋಡಿ. ಇಸ್ಪಿಟ್ ಆಟದಲ್ಲಿ ರಾಜ ರಾಣಿ ಪ್ರಜಾ ಅಂತ ಇರ್ತಾರೆ. ಇಸ್ಪಿಟ್ ಆಟ ಮುಗಿದ ಮೇಲೆ ರಾಜ ರಾಣಿ ಪ್ರಜರಿಗೆಲ್ಲರಿಗೂ ಒಂದೇ ಪಾಕೆಟ್ನಾಗ ಇಡ್ತಾರೆ.
ಹಂಗೆ ಈ ಜೀವನ ಅನ್ನೋದು ಸಹಿತ ಒಂಥರ ಇಸ್ಪೀಟ್ ಆಟ ಇದ್ದಂಗೆ. ಈ ಜೀವನ ಅನ್ನುವ ಇಸ್ಪೀಟ್ ಆಟದಲ್ಲಿ ಒಮ್ಮೆ ಒಬ್ಬ ಸನ್ಯಾಸಿ, ಒಬ್ಬ ರಾಜಕಾರಣಿ, ಒಬ್ಬ ಅಧಿಕಾರಿ, ಒಬ್ಬ ರೈತ, ಒಬ್ಬ ಸಾಮಾನ್ಯ, ಯಾವಾಗ ದೇಹದೊಳಗೆ ಉಸಿರು ನಿಂತು ಈ ಇಸ್ಪೀಟ್ ಆಟ ಮುಗೀತು ಅಂದ್ರೆ ಸ್ಮಶಾನ ಅನ್ನುವಂಥ ಒಂದೇ ಪಾಕೆಟ್ನೊಳಗೆ ಎಲ್ಲರಿಗೆ ಕಳಿಸ್ತಾರೆ. ಇದು ಬದುಕಂದ್ರೆ ಮತ್ತೇನಲ್ಲ, ಇದು ಉಸಿರಿನ ಲೀಲಾವಿಲಾಸ ಅಷ್ಟೇ. ಅದಕ್ಕಾಗಿ ಒಬ್ಬ ಅನುಭಾವಿ ಒಂದು ಸುಂದರ ಮಾತು ಬರೀತಾನೆ. ತಾಯಿಯ ಗರ್ಭದಿಂದ ಮನುಷ್ಯ ಈ ಭೂಮಿಗೆ ಬರುವಾಗ, ತಾಯಿಯ ಗರ್ಭದಿಂದ ಮನುಷ್ಯ ಈ ಭೂಮಿಗೆ ಬರುವಾಗ ಅವನಿಗೆ ಉಸಿರಷ್ಟೇ ಇತ್ತು, ಆದರೆ ಹೆಸರಿರಲಿಲ್ಲ. ಈ ಭೂಮಿಯನ್ನು ಬಿಟ್ಟು ಹೋಗುವಾಗ ಅವನಿಗೆ ಉಸಿರಿರುವುದಿಲ್ಲ, ಆದರೆ ಹೆಸರುಳಿಯುವ ಕಾರ್ಯಗಳನ್ನು ಮಾಡಬೇಕು. ಅದು ಬದುಕಿನ ಸಾರ್ಥಕತೆ. ಅದು ಬದುಕು ಅಷ್ಟು ಅದ್ಭುತವಾಗಿರುವಂಥದ್ದು. ಭಗವಂತ ಈ ನಿಸರ್ಗ ದೇವತೆ, it is a gift of divine. ಎಲ್ಲರಿಗೂ ಸಹಿತ ಬದುಕು ಕೊಟ್ಟಿದೆ ಈ ನಿಸರ್ಗ. ದೇವರು ಎಲ್ಲರಿಗೂ ಒಂದು ಸುಂದರವಾದ ಬದುಕನ್ನು ಕೊಟ್ಟಿದ್ದಾನೆ. ಇಲ್ಲಿ ಇವ ಬಡವ ಅಂತಿಲ್ಲ, ಇವ ಶ್ರೀಮಂತ ಅಂತಿಲ್ಲ, ಇವ ಇದು ಅರಮನೆ ಅಂತಿಲ್ಲ, ಇದು ಗುಡಿಸಲಂತಿಲ್ಲ. ಅರಮನೆಯೊಳಗಿರುವವನಿಗೂ ಒಂದು ಬದುಕು ಕೊಟ್ಟಿದ್ದಾನೆ ದೇವರು, ಗುಡಿಸಲಿನೊಳಗೆ ಬದುಕುವವನಿಗೂ ಒಂದು ಬದುಕು ಕೊಟ್ಟಿದ್ದಾನಲ್ಲ ದೇವರು. ಎಲ್ಲರಿಗೂ ಒಂದು ಸುಂದರವಾದ ಬದುಕಿದೆ. ಅರಮನೆಯಲ್ಲಿ ಶ್ರೀಮಂತ ದೀಪ ಹಚ್ತಾನೆ, ಗುಡಿಸಲಿನಲ್ಲಿಯೂ ಸಹಿತ ಬಡವ ದೀಪ ಹಚ್ತಾನೆ. ಅರಮನೆಯಲ್ಲಿ ಶ್ರೀಮಂತ ಹಚ್ಚುವ ದೀಪ ಬಂಗಾರದ ಪಣತೆಯಲ್ಲಿ ಉರಿಬಹುದು, ಬಡವ ಹಚ್ಚುವ ದೀಪ ಮಣ್ಣಿನ ಪಣತೆಯಲ್ಲಿ ಉರಿಬಹುದು. ಪಣತೆ ಬಂಗಾರದ್ದಾದರೇನು, ಪಣತೆ ಮಣ್ಣಿನದಾದರೇನು, ಬೆಳಕಿದೆಯಲ್ಲ, ಅದು ಬಡವೂ ಅಲ್ಲ ಶ್ರೀಮಂತವೂ ಅಲ್ಲ. Light is just light, light is just light. ಹಾಗೆ ಬದುಕಂದ್ರೆ ಅಷ್ಟೇ ಬದುಕದು. ಅಂಥ ಒಂದು ಸುಂದರವಾದ ಬದುಕ ದೇವರು ನಮಗೆಲ್ಲ ಕೊಟ್ಟಿದ್ದಾನೆ. ಈ ತರಳು ಬಾಳ ಹುಣ್ಣಿಮೆಯ ಒಂದು ವೈಶಿಷ್ಟ್ಯವೇ ಅದು. ತರಳ ಬಾಳು, ಮಗುವೇ ಬದುಕು, ಮನುಷ್ಯನೇ ಬದುಕು. ಒಂದು ಸುಂದರವಾದ ಬದುಕನ್ನು ನೀನು ಕಟ್ಟಿಕೊಳ್ಳಬೇಕಲ್ಲುವಂಥ ಈ ಹುಣ್ಣಿಮೆಯ ಮುಖಾಂತರ ಜ್ಞಾನದಾಸೋಹ ಪೂಜ್ಯರದು. ಬದುಕು ಹೇಗಾದರೆ ಸುಂದರವಾಗ್ತದೆ? ಬದುಕು ತಾನೂ ಸಂತೋಷವಾಗಿರಬೇಕು, ತನ್ನ ನೆರೆಹೊರೆಯವರೂ ಸಂತೋಷವಾಗಿರಬೇಕು, ನನಗೆ ಆಶ್ರಯ ಕೊಟ್ಟಿರುವಂಥ ಈ ಜಗತ್ತು ಸುಂದರವಾಗಿರಬೇಕಲ್ಲ. ಅಂಥ ಒಂದು ಕಲ್ಪನೆ ಮನುಷ್ಯನ ಬದುಕಿನ ಬಗ್ಗೆ ಬರಬೇಕು. ನಾನು ಹೇಗಿದ್ದರೆ ಸಂತೋಷವಾಗಿರ್ತೇನೆ, ನನ್ನ ನೆರೆಹೊರೆಯವರು ಹೇಗಿದ್ದರೆ ಸಂತೋಷವಾಗಿರ್ತಾರೆ, ನನಗೆ ಆಶ್ರಯ ಕೊಟ್ಟಂಥ ಈ ಜಗತ್ತು ಹೇಗೆ ಸುಂದರಗೊಳಿಸಲಿಕ್ಕೆ ಸಾಧ್ಯ ಇದೆ.
ಮನುಷ್ಯ ಇಷ್ಟೆಲ್ಲ ಸುಂದರವಾದ ಜಗತ್ತಿದ್ರೂ ಸಹಿತ ದುಃಖಿ ಯಾಕೆ? ಅವನಿಗೆ ಅಸಂತೋಷ ಯಾಕೆ? ಅವನಿಗೆ ಚಿಂತೆಗಳು ಯಾಕೆ? ಅವನು ತಪ್ಪಿದ್ದೆಲ್ಲಿ? ಅವನ ತಪ್ಪಿದ್ದು ಈ ಜಗತ್ತನ್ನು ಸರಿಯಾಗಿ ತಿಳ್ಕೊಳ್ಳದೆ ಇರುವಂಥದ್ದು. ಮನುಷ್ಯನ ಅಜ್ಞಾನದಿಂದ ಬದುಕು ಕೆಟ್ಟಿದೆ, ಮನುಷ್ಯನ ತಪ್ಪು ತಿಳುವಳಿಕೆಯಿಂದ ಬದುಕು ಕೆಟ್ಟಿದೆ. ಅದಕ್ಕಾಗಿ ಜ್ಞಾನಿಗಳೆಲ್ಲ ಜ್ಞಾನವನ್ನು ಹಂಚಲಿಕ್ಕೆ ಪ್ರಯತ್ನ ಮಾಡಿದ್ರು. ನೀವು ನೋಡಿ, ಇಲ್ಲೊಂದು ಮಹೋತ್ಸವ ಇದೆ. ಇಷ್ಟೆಲ್ಲ ಹಿರಿಯರನ್ನು, ಅನುಭಾವಿಗಳನ್ನು ಕರೆಸಿ ತಮಗೆಲ್ಲರಿಗೂ ಒಳ್ಳೆಯ ಮಾತುಗಳನ್ನು ಪರಮ ಪೂಜ್ಯರು ಹೇಳಿಸ್ತಾ ಇದ್ದಾರೆ. ಇದು ಜ್ಞಾನದೀಪ. ಇದು ನಾವು ಬಹಳಷ್ಟು ದೊಡ್ಡ ಮನೆಗಳನ್ನು ಕಟ್ಟುತ್ತೇವೆ. ನಾವು ಮನೆ ಕಟ್ಟಲಿಕ್ಕೆ 25-30 ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡ್ತೇವೆ. 25-30 ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡಿ ಕಟ್ಟಿದ ಮನೆ ಒಂದು ದಿವಸ ಉದ್ಘಾಟನೆ ಮಾಡುತ್ತೇವೆ. ಬಹಳ ಆಶ್ಚರ್ಯದ ವಿಷಯ ಅಂದರೆ, ನಾವು ಮನೆ ಕಟ್ಟಲಿಕ್ಕೆ 25-30 ಲಕ್ಷ ರೂಪಾಯಿಯನ್ನು ಖರ್ಚು ಮಾಡ್ತೀವಿ. 25-30 ಲಕ್ಷ ರೂಪಾಯಿ ಖರ್ಚು ಮಾಡಿ ಕಟ್ಟಿದ ಮನೆ ಉದ್ಘಾಟನೆಯಾಗಿದ್ದು ಬಹಳ ಆಶ್ಚರ್ಯದ ವಿಷಯ. ನಾವು ಮನೆ ಕಟ್ಟಲಿಕ್ಕೆ 25-30 ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡ್ತೇವೆ. 25-30 ಲಕ್ಷ ರೂಪಾಯಿ ಖರ್ಚು ಮಾಡಿ ಕಟ್ಟಿದ ಮನೆ ಒಂದು ದಿವಸ ಉದ್ಘಾಟನೆಯಾಗಿದ್ದು 1 ರೂಪಾಯಿ ಕೊಟ್ಟು ತಂದ ಮೇಣದ ಬತ್ತಿಯ ಬೆಳಕಿನಿಂದ ಅದು ಉದ್ಘಾಟನೆ ಆಗ್ತದೆ. ಹಾಗಾದರೆ ಬಹಳಷ್ಟು ಬೆಲೆ ಇರುವುದು ಮನೆಗೋ ಅಥವಾ ಬೆಳಕಿಗೋ? ಬೆಲೆ ಇರುವುದು ಮನೆಗಲ್ಲ, ಬೆಲೆ ಇರುವುದು ಬೆಳಕಿಗೆ. ಅದಕ್ಕಾಗಿ ಇದು ಜ್ಞಾನದಾಸೋಹ. ಜ್ಞಾನದೊಳಗೆ ಅಷ್ಟು ಶಕ್ತಿ ಇದೆ. Knowledge is power. ಜ್ಞಾನ ಏನು ಮಾಡ್ತದಂದರೆ ಈ ಜಗತ್ತಿನಲ್ಲಿ ಇರುವ ವಿಷಯಗಳನ್ನು ಬಿಡಿಸಿ ಬಿಡಿಸಿ ತೋರಿಸ್ತದೆ. It is power of discrimination. ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ಯಾವುದು ನಿತ್ಯ, ಯಾವುದು ಅನಿತ್ಯ, ಯಾವುದು ನಿನಗೆ ಹಿತ ಕೊಡುತ್ತದೆ, ಯಾವುದು ಅಹಿತ ಕೊಡುತ್ತದೆ ಅಂತ ಬಿಡಿಸಿ ಬಿಡಿಸಿ ಮನುಷ್ಯನ ಮುಂದಿಡ್ತದೆ, ಮಾನವ ಜೀವಿಗಳ ಮುಂದಿಡ್ತದೆ. ನಮ್ಮ ಬದುಕು ಕೆಟ್ಟಿದ್ದು, ನಮ್ಮ ಬದುಕಿನಲ್ಲಿ ದುಃಖ ಚಿಂತೆಗಳು ಬಂದಿದ್ದು ಈ ಜಗತ್ತನ್ನು ನಾವು ಬಿಡಿಸಿ ನೋಡಲಿಕ್ಕಾಗಿಲ್ಲ ನಮ್ಮ ಕಣ್ಣಿಗೆ. ಯಾವುದು ಹಿತ ಇದೆ, ಯಾವುದು ಅಹಿತ ಇದೆ ನಮಗೆ ಗೊತ್ತಾಗಿಲ್ಲ. ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು ಅನ್ನೋದು ನಮಗೆ ಬಿಡಿಸಿ ನೋಡಲಿಕ್ಕಾಗಿಲ್ಲ. ಅದಕ್ಕೆ ಕೆಟ್ಟಿದೆ ಬದುಕು. ನೀವು ನೋಡಿ, ಒಂದು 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 ಟೇಬಲ್ ಹಾಕ್ರಿ ನೀವು. ಒಂದು ಟೇಬಲ್ ಹಾಕಿ ಅದರ ಮುಂದೊಂದು ಕುರ್ಚಿ ಇಟ್ಟು ಒಂದು ಲೋಟದಾಗ ಹಾಲಿಡ್ರಿ ಆ ಟೇಬಲ್ ಮ್ಯಾಲೆ, ಮತ್ತೊಂದು ಲೋಟದಾಗ ಅಲ್ಕೋಹಾಲ್ ಇಡ್ರಿ. ಅಲ್ಕೋಹಾಲ್ ಅಂದ್ರೆ ಗೊತ್ತಾಗ್ತದಿಲ್ಲ, ಸರಾಯಿ ಏನಂತೀರಿ ನೀವು ಅದು?
ಅದಕ್ಕೆ ಅಲ್ಕೋಹಾಲ್ ಅಂತಾರೆ. ಒಂದು ಟೇಬಲ್ ಹಾಕಿ, ಒಂದು ಕುರ್ಚಿ ಹಾಕಿ, ಒಂದು ಲೋಟದಾಗ ಅಲ್ಕೋಹಾಲ್ ಇಡ್ರಿ, ಒಂದು ಗ್ಲಾಸ್ನೊಳಗೆ ಅಲ್ಕೋಹಾಲ್ ಇಟ್ಟು ಒಂದು ಸಣ್ಣ ಹುಡುಗ ಕೂಡಿಸ್ರಿ. ಆ ಹುಡುಗನ ಕೈ ಯಾವುದ್ರ ಕಡೆ ಹೋಗ್ತದೆ? ಅಲ್ಕೋಹಾಲಿನ ಕಡೆ ಹೋಗ್ತದೆ? ಇಲ್ಲ, ಆ ಹುಡುಗನ ಕೈ ಹಾಲಿನ ಕಡೆನೇ ಹೋಗ್ತದೆ. ಆ ಹುಡುಗನ ಎಬ್ಬಸ್ರಿ, ಮತ್ತೆ ಒಂದು ಗ್ಲಾಸ್ನಾಗ ಹಾಲು, ಒಂದು ಗ್ಲಾಸ್ನಾಗ ಅಲ್ಕೋಹಾಲ್ ಇಟ್ಟು ಆ ಕುರ್ಚಿ ಮೇಲೆ ಅವ್ರ ಅಪ್ಪನ ಕೂಡಿಸ್ರಿ ನೀವು. ಹಾಲಿನ ಕಡೆ ಅವ್ರ ಕೈ ಹೋದ್ರೆ ಅವ್ರ ಮನೆ ದೇವ್ರಾಣಿ, ಅವ್ರ ಅಪ್ಪನ ಕೈ ಹೋಗೋದು ಅಲ್ಕೋಹಾಲಿನ ಕಡೆನೇ ಹೋಗ್ತೈತಿ. ಅದಕ್ಕೆ ಆ ಹುಡುಗ ಅಂತಿರ್ತೈತಿ, ಮಗು ಅಂತಿರ್ತೈತಿ, ಯಪ್ಪ ನಿನಗೆ ಹಾಲು ಯಾವುದು ಅಲ್ಕೋಹಾಲ್ ಯಾವುದು ಗೊತ್ತಿಲ್ಲ, ಯಾವುದು ಕುಡಿದ್ರೆ ಶಕ್ತಿ ಬರ್ತೈತಿ, ಯಾವುದ್ರ ಕುಡಿದ್ರೆ ಶಕ್ತಿ ಹೋಗ್ತೈತಿ ಅನ್ನೋ ಸಾಮಾನ್ಯ ಜ್ಞಾನ ನಿನಗಿಲ್ಲಲ್ಲ. ಅದಕ್ಕೆ ನೋಡು, ಹಾಲು ಕುಡ್ಕೊಂತಿದ್ದಿದ್ದಕ್ಕೆ ನಾ ದಿವಸ ತಾಯಿ ತೊಡಿ ಮೇಲೆ ಮುಕ್ಕೊಂತೀನಿ, ಅಲ್ಕೋಹಾಲ್ ಕುಡಿಯಾಕತ್ತಿದ್ದಕ್ಕೆ ನೀ ದಿವಸ ಹೋಗಿ ನಾಯಿ ತೊಡಿ ಮೇಲೆ ಮುಕ್ಕೊಂಡು ಬರ್ತಿ ಅಂತಂತದ ಹುಡುಗ. ಸ್ವಲ್ಪ ಬಿಡಿಸಿ ನೋಡೋದು ಗೊತ್ತಾಗಿಲ್ಲಲ್ಲ ನನಗೆ. Which is right, which is wrong, ಯಾವುದು ಸರಿ ಯಾವುದು ತಪ್ಪು ಬರ್ದಿರ್ತಾರೆ ಅದ್ರ ಮೇಲೆ. ಈಗ ಸೇತ್ತಾರೋ ಇಲ್ಲ, ಚುಟ್ಟ ಸೇತ್ತಾರ, ಸಿಗರೇಟ್ ಸೇತ್ತೀರ, ಅದ್ರ ಮೇಲೆ ಬರ್ದಿರ್ತಾರೆ ಇದು ದೇಹಕ್ಕೆ ಒಳ್ಳೆಯದಲ್ಲ, ಇಂಜುರಿಯಸ್ ಟು ಹೆಲ್ತ್ ಅಂತ, ಇದು ದೇಹಕ್ಕೆ ಒಳ್ಳೆಯದಲ್ಲ ಅಂತ ಅಂತಿರ್ತಾರೆ. ಅದು ನೋಡೇ ಕೈಯಾಗ ಹಚ್ಚಿರ್ತಾನೆ, ಅದು ಓದ್ತಿರ್ತಾನೆ, ಮತ್ತು ಕೈಯಾಗ ಹಚ್ಚಿರ್ತಾನೆ. ಅವ್ರ ಮನ್ಯಾಗ ಹೆಣ್ಮಕ್ಳು ಬೈತಿರ್ತಾರೆ ಅವನಿಗೆ, ನೋಡು ನಿನಗೆ ದಮ್ ಹತ್ತೈತಿ, TB ಬಂದೈತಿ, ಕೆಮ್ಮಿಸ್ತಿ, ಬಿಡು ಅದನ್ನು. ಅವ ಕೈಯಾಗ ಹಚ್ಚಿರ್ತಾನೆ, ಅದನ್ನು ಹಚ್ಚಿ ಅಂತಿರ್ತಾನೆ ಅವ್ರಿಗೆ. ನೀವು ನೋಡ್ರಿ, ಸಾಮಾನ್ಯವಾಗಿ ಇದು ಮನೆಯಲ್ಲಿ ನಡೀತಿರ್ತೈತಿ, ಹೆಣ್ಮಕ್ಳು ಹೇಳ್ತಿರ್ತಾರೆ ಮನ್ಯಾಗ ಸೇದಬೇಡ, ಇದು ಒಳ್ಳೇದಲ್ಲ, ಡಾಕ್ಟ್ರ್ ಬಿಡು ಅಂದಾರ. ಅವ ಅಂತಿರ್ತಾನೆ, ಈಗ ಬಿಟ್ರೆ ನಿನಗೆ ಬಿಡ್ತೀನಿ, ಇದನ್ನು ಬಿಡೋದಿಲ್ಲ ನಾನು ಅನ್ನಂಗಿಲ್ಲ. ಈಗ ಮನ್ಯಾಗ ಬಿಟ್ರೆ ನಿನಗೆ ಬಿಡ್ತೀನಿ, ಇದನ್ನು ಬಿಡೋದಿಲ್ಲ. ಅದು ಕೈಯಾಗ ಚುಟ್ಟ ಹಚ್ಚಿರ್ತಾನೆ, ಅದು ಕೈಯಾಗ ಹಚ್ಚಿದ ಚುಟ್ಟ ಸಿಗರೇಟ್ ಇರ್ತೈತಲ್ಲ, ಅದು ಆ ಹೆಣ್ಮಗಳಿಗೆ ಅಂತಿರ್ತೈತಂತದು, ನೀ ನನಗೆ ಸೌತಿದ್ದಂಗೆ, ನೀನು ನನಗೆ ಸೌತಿದ್ದಂಗೆ, ನೀನು ಅಗ್ನಿ ಸಾಕ್ಷಿಯಾಗಿನೇ ಅವನ ಕೈ ಹಿಡಿದು ಬಂದು ನೋಡಿ, ನಾನು ಅಗ್ನಿ ಸಾಕ್ಷಿಯಾಗಿನೇ ಅವನ ಕೈಯಾಗದೇನೆ, ನೀನು ಅಗ್ನಿ ಸಾಕ್ಷಿಯಾಗಿನೇ ಅವನ ಕೈ ಹಿಡಿದು ಬಂದು, ನಾನು ಅಗ್ನಿ ಸಾಕ್ಷಿಯಾಗಿನೇ ಅವನ ಕೈಯಾಗದೇನಿ. ಅದು ಚುಟ್ಟು ಅಂತಿರ್ತೈತೆ ಅಂತ. ನಿನಗೂ ನನಗೂ ವ್ಯತ್ಯಾಸ ಏನಂದ್ರೆ, ನೀ ಅಗ್ನಿ ಸಾಕ್ಷಿಯಾಗಿ ಅವನ ಕೈ ಹಿಡಿದು ಅವನು ಕೂಡ ಇರಾಕ ಬಂದಕ್ಕೆ, ನಾ ಇವನು ಕರ್ಕೊಂಡು ಹೋಗಾಕ ಬಂದಕ್ಕೆ, ಅಷ್ಟೇ ವ್ಯತ್ಯಾಸ ಇಬ್ಬರು.